EL-DORADO. ಸಾಮಾನ್ಯವಾಗಿ ಈ ಹೆಸರನ್ನ ನಾವು KGF ಮೂವಿಲಿ ಕೇಳೇ ಇರ್ತೀವಿ. ಹಾಗಾದರೆ ಏನಿದು EL-DORADO? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದೊಂದು ಚಿನ್ನದ ನಗರಿ. ಅಲ್ಲಿನ ಜನಗಳಿಗೆ ಚಿನ್ನ ಮತ್ತು ಬೆಳ್ಳಿ ಬಿಟ್ಟರೆ ಬೇರೆ ಯಾವ ಲೋಹನೂ ಉಪಯೋಗಿಸಿ ಗೊತ್ತಿರೋದಿಲ್ಲ. ಅಲ್ಲಿನ ಮನೆಗಳು ಕೂಡ ಚಿನ್ನದಿಂದಲೇ ಮಾಡಲ್ಪಟ್ಟಿದ್ವಂತೆ. ದಟ್ಟ ಕಾಡಿನ ಮಧ್ಯೆ ಇತ್ತು ಅಂತ ಹೇಳಲಾಗುವ ಆ ಚಿನ್ನದ ನಗರಿಯನ್ನು 4 ಶತಮಾನಗಳಿಂದ ಹುಡುಕ್ತಾ ಇದ್ದಾರೆ. ಆದರೆ ಇವತ್ತಿನವರೆಗೂ ಆ ನಗರ ಯಾರ ಕೈಯಿಂದಲೂ ಕಂಡುಹಿಡಿಯೋಕ್ಕಾಗಲಿಲ್ಲ. ವಿಶ್ವದ ಜನರ ಕಾಡ್ತಾ ಇರೋ ಆ ಚಿನ್ನದ ನಗರಿಯ ಹೆಸರೇ EL-DORADO. EL-DORADO ಅದೊಂದು ಚಿನ್ನದ ನಗರಿ. ಅಲ್ಲಿನ ಕಣ ಕಣವೂ ಚಿನ್ನವೇ. ಅಲ್ಲಿನ ಜನರು ಚಿನ್ನವನ್ನು ಮಾರಾಟ ಮಾಡೋದಿಲ್ಲ, ಬದಲಾಗಿ ಎಲ್ಲ ಚಿನ್ನವನ್ನು ತಮ್ಮ ದೇವತೆಗಳಿಗೆ ಸಮರ್ಪಿಸುತ್ತಾರೆ. ಅಲ್ಲಿನ ಜನರ ಆಚರಣೆಗಳು ಕೂಡ ಚಿತ್ರವಿಚಿತ್ರವಾಗಿವೆ. ದಕ್ಷಿಣ ಅಮೆರಿಕದ ನೂರಾರು ಬುಡಕಟ್ಟು ಜನಾಂಗಗಳ ಪೈಕಿ ಅತ್ಯಂತ ಆಧುನಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಮುಂದುವರೆದ ಜನಾಂಗಗಳಲ್ಲಿ ಈ EL-DORADO ಜನಾಂಗಗಳು ಕೂಡ ಒಂದು. ಆದರೆ ಇವತ್ತಿನವರೆಗೂ ಆ ಪ್ರದೇಶ ಯಾರ ಕಣ್ಣಿಗೂ ಬಿದ್ದಿಲ್ಲ. ಜನಗಳು ಆ ಪ್ರದೇಶನ ಹುಡ್ಕೋಕೆ ಸ್ಟಾರ್ಟ್ ಮಾಡಿದ್ದು 16ನೇ ಶತಮಾನದಲ್ಲಿ. 1532ರಲ್ಲಿ ಇಂಕಾ ಸಾಮ್ರಾಜ್ಯನ ವಶಪಡಿಸಿಕೊಂಡ ಸ್ಪೇನ್ನ ಕಣ್ಣಿಗೆ ಬಿದ್ದಿದ್ದೇ ಈ ಮುಯಿಸ್ಕಾ ಜನಾಂಗದ ಆದಿವಾಸಿಗಳು. ಇಲ್ಲಿಂದಲೇ EL-DORADO ಅನ್ನೋ ಕನಸು ಹುಟ್ಟಿದ್ದು. ಮುಯಿಸ್ಕಾ ಜನಾಂಗದವರು ಅವತ್ತಿಗೆ ಚಿನ್ನ ಮತ್ತು ಬೆಳ್ಳಿ ಬಿಟ್ಟರೆ ಬೇರೆ ಯಾವ ಲೋಹನೂ ಉಪಯೋಗಿಸ್ತಾ ಇರೋದಿಲ್ಲ. ಅವರ ಮೈ ತುಂಬ ಚಿನ್ನದ ಆಭರಣಗಳು, ಅವರು ಉಪಯೋಗಿಸೋ ಕೊಡ್ಲಿ, ಹಾರೆ, ಗುದ್ಲಿ, ಸುತ್ತಿಗೆ ಇವೆಲ್ಲವೂ ಕೂಡ ಚಿನ್ನದಿಂದಲೇ ಮಾಡಲ್ಪಟ್ಟಿದ್ವಂತೆ. ಮುಯಿಸ್ಕಾ ಜನಾಂಗದ ನಾಯಕನನ್ನು ಝೀಪಾ ಎಂದು ಕರೆಯಲಾಗುತ್ತೆ. ಝೀಪಾನನ್ನು ಹೊಸದಾಗಿ ಆಯ್ಕೆ ಮಾಡೋದಕ್ಕೆ ಕೆಲವೊಂದು ವಿಶೇಷ ಆಚರಣೆಗಳನ್ನು ಆಚರಿಸಲಾಗುತ್ತೆ. ಹೊಸದಾಗಿ ನಾಯಕನ ಪಟ್ಟಕ್ಕೇರುವ ಮುಂಚೆ ಅವನು ಕೆಲವು ದಿನಗಳು ಗುಹೆಯಲ್ಲಿ ವಾಸ ಮಾಡಬೇಕಾಗಿರುತ್ತೆ. ಈ ಸಮಯದಲ್ಲಿ ಅವನಿಗೆ ಉಪ್ಪು ನಿಷಿದ್ಧವಾಗಿರುತ್ತೆ. ಹಾಗೆ ತನ್ನ ಮೈನ ಸೂರ್ಯನ ಕಿರಣಗಳಿಗೆ ಸೋಕ್ಸೋ ಹಾಗಿರೋದಿಲ್ಲ. ಆನಂತರ ಅವನನ್ನ the great lagoon of ಗಾಟೋವಿಟಾಗೆ ಕರ್ಕೊಂಡು ಹೋಗಲಾಗುತ್ತೆ. ಇಲ್ಲಿ ಲಗೂನ್ ಅಂದ್ರೆ ಸ್ಪ್ಯಾನಿಷ್ ಭಾಷೆಯಲ್ಲಿ ಕೆರೆ ಎಂದರ್ಥ. ಹಾಗಾಗಿ ನಾವಿದನ್ನ ಪವಿತ್ರವಾದ ಕೆರೆ ಅಂತಲೂ ಕರಿಬೋದು. ಕೆರೆಯನ್ನ ದಾಟೋದಕ್ಕೆ ಹುಲ್ಲಿನ ತೆಪ್ಪವನ್ನ ಬಳಸಲಾಗುತ್ತೆ. ತೆಪ್ಪದ ನಾಲ್ಕು ಬದಿಯಲ್ಲೂ ದೀಪವನ್ನ ಹಚ್ಚಿರಲಾಗಿರುತ್ತೆ. ತೆಪ್ಪದಲ್ಲಿ ಹೊಸದಾಗಿ ಆಯ್ಕೆಯಾಗಿರುವ ನಾಯಕ ಮತ್ತೆ ಊರಿನ 4 ಜನ ಹಿರಿಯರು ಇರ್ತಾರೆ. ತೆಪ್ಪ ಯಾವಾಗ ಸರೋವರದ ಮಧ್ಯೆ ತಲುಪುತ್ತೋ ಆಗ ಹೊಸದಾಗಿ ಆಯ್ಕೆಯಾಗಿರುವ ನಾಯಕನ ಮೈಗೆ ಚಿನ್ನದ ಪುಡಿಯನ್ನು ಹಚ್ಚಲಾಗುತ್ತೆ. ಹಾಗೆ ಆಭರಣಗಳಿಂದ ಅಲಂಕಾರ ಮಾಡಲಾಗುತ್ತೆ.
ನಂತರ ಹೊಸದಾಗಿ ಆಯ್ಕೆಯಾಗಿರುವ ನಾಯಕ ನೀರಿಗೆ ಧುಮುಕಿ ತನ್ನ ಮೈನ ತೊಳ್ಕೊಂಡು ತಾನು ಧರಿಸಿದ್ದ ಎಲ್ಲ ಚಿನ್ನದ ಆಭರಣಗಳನ್ನು ನೀರಲ್ಲೇ ಬಿಡ್ತಾನೆ. ಅವರು ನಂಬೋದೇನೆಂದರೆ, ಅವರು ಧರಿಸಿದ್ದ ಚಿನ್ನದ ಆಭರಣಗಳನ್ನು ನೀರಲ್ಲಿ ಹೀಗೆ ಬಿಡೋದ್ರಿಂದ ಈ ಆಭರಣಗಳೆಲ್ಲ ತಮ್ಮ ದೇವತೆಗಳಿಗೆ ತಲುಪುತ್ತೆ ಅಂತ. ಇದಾದಮೇಲೆ ಅವನು ತೆಪ್ಪ ಹತ್ತಿ ಎಲ್ಲರೂ ದಡಕ್ಕೆ ಬರ್ತಾರೆ. ಇಲ್ಲಿ ಅವನಿಗೆ ಹೊಸ ಆಭರಣಗಳು ಹಾಗೂ ರಾಜಪೋಷಾಕನ್ನು ತೊಡಿಸಿ ಜೈಕಾರ ಹಾಕಲಾಗತ್ತೆ. ಈ ಪ್ರೋಸೆಸ್ನೇ EL-DORADO ಅಂತ ಕರೀತಾರೆ. ಸಾಮಾನ್ಯವಾಗಿ ನಾವೆಲ್ಲ EL-DORADO ಅಂದರೆ ಅದೊಂದು ಪ್ರದೇಶ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಸ್ಪ್ಯಾನಿಷ್ ಭಾಷೆಯಲ್ಲಿ EL-DORADO ಅಂದರೆ the golden one ಅಂತ ಅರ್ಥ. ಈ ಜನಾಂಗದವರು ತಮ್ಮ ನಾಯಕನನ್ನ ಎಲ್ ರೇ ಡೊರಾಡೋ ಅಂತ ಕರೀತಾ ಇರ್ತಾರೆ. ಹಾಗಂದ್ರೆ ಸ್ಪ್ಯಾನಿಷ್ ಭಾಷೆಯಲ್ಲಿ the golden king ಅಂತ ಅರ್ಥ. ಹಾಗಾಗಿ ಆ ಪ್ರದೇಶಕ್ಕೂ EL-DORADO ಅಂತ ಹೆಸರು ಬರುತ್ತೆ. ಇದಿಷ್ಟು ವಿಚಾರವನ್ನು ಎಲ್ ಕಾರ್ನಲ್ ಅನ್ನೋ ಒಂದು ಜರ್ನಲಲ್ಲಿ ಬರೆದಿದ್ದಾರೆ. 1536ರಲ್ಲಿ ಸ್ಪೇನ್ನ ಕ್ವಸಾಡಾ ಸಹೋದರರು ಮುಯಿಸ್ಕೋ ಜನರನ್ನು ಬಂಧಿಸಿ EL-DORADO ಬಗ್ಗೆ ವಿಚಾರಿಸ್ತಾರೆ. ಅಲ್ಲಿ ಅವ್ರಿಗೆ ಮೆಡ್ಜಾ ಅನ್ನೋ ಒಂದು ಪ್ರದೇಶ ಇದೆ ಅಂತ ಗೊತ್ತಾಗುತ್ತೆ. ಅಲ್ಲಿ ಮುಯಿಸ್ಕಾ ಜನರಿಗಿಂತ ಅತಿ ಹೆಚ್ಚು ಚಿನ್ನ ಇದೆ ಅಂತ ತಿಳಿದು ಬರುತ್ತೆ. ಅಲ್ಲೊಂದು ಸೂರ್ಯನ ದೇವಸ್ಥಾನ ಇದೆ ಅಂತಲೂ ಗೊತ್ತಾಗುತ್ತೆ. ಇದನ್ನೇ EL-DORADO ಅಂತ ಕ್ವಸಾಡಾ ಸಹೋದರರು ನಂಬ್ತಾರೆ. ಆದರೆ ವರ್ಷಗಳು ಕಳೆಯುತ್ತೆ, ಕ್ವಸಾಡಾ ಸಹೋದರರಿಗೆ ಸೂರ್ಯನ ದೇವಸ್ಥಾನ ಸಿಗೋದೇ ಇಲ್ಲ. ಇದರಿಂದ ಬೇಸತ್ತ ಕ್ವಸಾಡಾ ಸಹೋದರರು ಸ್ಪೇನ್ಗೆ ಹಿಂದಿರುಗ್ತಾರೆ. ಆನಂತರ 1545ರಲ್ಲಿ ಗಾಟೋವಿಟಾ ಸರೋವರದಲ್ಲಿ ಚಿನ್ನನ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ನೀರಿನ ಮಟ್ಟ ಹೆಚ್ಚಿದ್ದಿದ್ರಿಂದ ಆ ಕೆಲಸನ ಅಲ್ಲಿಗೆ ಕೈ ಬಿಡ್ತಾರೆ. ಆದರೆ ಈ ಸಮಯದಲ್ಲಿ ಅವ್ರಿಗೆ ಸುಮಾರು ಚಿನ್ನ ದಡದಲ್ಲೇ ಸಿಕ್ಕಿರುತ್ತೆ. ಎಲ್ ಡೊರಾಡೋವನ್ನ ಹುಡುಕಲು ಹೊರಟಿದ್ದ ಸ್ಪ್ಯಾನಿಷ್ ಅಧಿಕಾರಿಯೊಬ್ಬ ಪ್ರಯಾಣದಲ್ಲಿ ಆದಂತಹ ಒಂದು ಘಟನೆಯನ್ನು ದಾಖಲಿಸ್ತಾನೆ. ಈ ಪ್ರಯಾಣದ ವೇಳೆ ಅವನ ಜೊತೆಗೆ ಮರ್ಟಿನೇಜ್ ಎಂಬ ಸೇನಾಧಿಪತಿ ಕೂಡ ಒಬ್ಬ ಇರ್ತಾನೆ. ಹೀಗೆ ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಅವರು ತಂದಿದ್ದಂತಹ ಗನ್ ಪೌಡರ್ಗೆ ಬೆಂಕಿ ತಗುಲಿ ಎಲ್ಲ ಚಲ್ಲಾಪಿಲ್ಲಿ ಆಗೋಗ್ಬಿಡ್ತಾರೆ. ಮರ್ಟಿನೇಜ್ ಕಾಡಲ್ಲಿ ಕಳೆದೋಗಿರ್ತಾನೆ. ಅವನಿಗೆ ಒಂದು ಬುಡಕಟ್ಟು ಜನಾಂಗ ಸಿಗುತ್ತೆ. ಅವರು ಅವನನ್ನು ಒಂದು ನಗರಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ನಗರವನ್ನ ಮನೋವಾ ಎಂದು ಪರಿಚಯ ಮಾಡಿಕೊಡ್ತಾರೆ. ನಗರದ ಸಾಮ್ರಾಟ ಮರ್ಟಿನೇಸ್ಗೆ ಉತ್ತಮ ಆತಿಥ್ಯವನ್ನು ಕೊಟ್ಟು ನಗರವನ್ನೆಲ್ಲ ಸುತ್ತಾಡ್ಸಿರ್ತಾನೆ. ಇಲ್ಲಿ ಮರ್ಟಿನೇಸ್ ನೋಡಿದ್ದೇನೆಂದ್ರೆ, ಇಡೀ ನಗರವೇ ಚಿನ್ನದಿಂದ ತಯಾರಾಗಿರುತ್ತೆ. ಚಿನ್ನದ ಮನೆ, ಚಿನ್ನದ ರಸ್ತೆ ಎಲ್ಲವೂ ಚಿನ್ನದ್ದೇ ಆಗಿರುತ್ತೆ. ಮರ್ಟಿನೇಸ್ ಇದನ್ನ ಆದಷ್ಟು ಬೇಗ ಸ್ಪೇನ್ನ ಗೌರ್ಮೆಂಟ್ಗೆ ತಿಳಿಸ್ಬೇಕು ಅನ್ಕೋತಾನೆ. ಆದರೆ ಅಲ್ಲಿನ ಜನ ಅವನನ್ನ ಅಲ್ಲೇ ಉಳಿಸ್ಕೊಳ್ಳೋ ಇಚ್ಛೆ ಹೊಂದಿರ್ತಾರೆ. ಆದರೂ ಅವನು ಅಲ್ಲಿಂದ ಹೊರಟು ಬರ್ತಾರೆ.
ಚಿನ್ನದ ನಗರವನ್ನ ಲೇಕ್ ಪೆರಿಮೆ ಸುತ್ತಮುತ್ತಲೇ ನೋಡದೆ ಅಂತ ಅಲ್ಲಿಂದ ಬಂದ ಮೇಲೆ ತನಗೆ ಹೇಳ್ದ ಅಂತ ಸ್ಪ್ಯಾನಿಷ್ ಅಧಿಕಾರಿಯೊಬ್ಬ ದಾಖಲಿಸ್ತಾನೆ. ಕಾಕತಾಳೀಯ ಎನ್ನುವಂತೆ 1977ರಲ್ಲಿ ಬ್ರೆಜಿಲ್ ಆರ್ಕಿಯಾಲಜಿಸ್ಟ್ ಮತ್ತು ಜಿಯೋಲಾಜಿಸ್ಟ್ಗಳು ಲೇಕ್ ಪೆರಿಮೇನ ಕಂಡುಹಿಡಿತಾರೆ. ನೀರಿಲ್ಲದೆ ಕಾಡು ಬೆಳ್ಕೊಂಡಿದ್ದ ಈ ಸರೋವರ 80,000 ಸ್ಕ್ವೇರ್ ಕಿಲೋಮೀಟರ್ನಷ್ಟು ದೊಡ್ಡದಾಗಿತ್ತು ಅಂತ ದಾಖಲಿಸ್ತಾರೆ. 1690ರಲ್ಲಿ ನಡೆದ ಭೂಕಂಪನದಿಂದ ಸರೋವರದಲ್ಲಿ ಬಿರುಕು ಉಂಟಾಗಿ 19ನೇ ಶತಮಾನದಷ್ಟರಲ್ಲಿ ನೀರೆಲ್ಲ ಖಾಲಿಯಾಗಿ ಕಾಡು ಬೆಳ್ಕೊಂಡಿದೆ ಅಂತ ಅಂದಾಜಿಸ್ತಾರೆ. ಆ ತೀವ್ರವಾದ ಭೂಕಂಪನದಿಂದ ಚಿನ್ನದ ನಗರವೂ ಕೂಡ ಭೂಮಿಯೊಳಗೆ ಸೇರಿರ್ಬೋದು ಅಂತ ಊಹೆ ಮಾಡ್ತಾರೆ. ಕೊನೆಗೂ EL-DORADO ಅನ್ನುವಂಥ ಪ್ರದೇಶ ಮಿಸ್ಟ್ರಿಯಾಗೆ ಉಳ್ಕೊಬಿಡುತ್ತೆ. ಇದಷ್ಟು ಇವತ್ತಿನ ವಿಡಿಯೋ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಇದೇ ರೀತಿ ಮತ್ತಷ್ಟು ವಿಡಿಯೋನ ಮಾಡೋದಕ್ಕೆ ಮೋಟಿವೇಟ್ ಮಾಡುತ್ತೆ. ಧನ್ಯವಾದಗಳು.